ಹಾಸನದ ಬಿಎಂ ರಸ್ತೆಯ ಕೆಎಸ್ಆರ್ಟಿಸಿ ಡಿಪೋದಿಂದ ಡೈರಿ ವೃತ್ತದವರೆಗೆ ಮಂಗಳವಾರ ನಡೆಯುವ ವಾರದ ಸಂತೆಗೆ ಅಡಚಣೆ ಮಾಡಬಾರದು ಎಂಬ ಆಗ್ರಹದೊಂದಿಗೆ ಬೀದಿ ಬದಿ ವ್ಯಾಪಾರಸ್ಥರು ಸಿಐಟಿಯು ಮತ್ತು ಡಿವೈಎಫ್ಐ ನೇತೃತ್ವದಲ್ಲಿ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದರು. ವ್ಯಾಪಾರಸ್ಥರಾದ ಲತಾ ಜ್ಞಾನೇಶ್ವರಿ ಮಾತನಾಡಿ, ಸ್ಥಳದಲ್ಲಿ ವ್ಯಾಪಾರ ಮಾಡುವುದು ಜನಸಾಮಾನ್ಯರಿಗೂ ಅನುಕೂಲವಾಗಿದೆ ಅಂತ ಹೇಳಿದರು. ಫುಟ್ಪಾತ್ ಹಿಂದಕ್ಕೆ ಶೆಡ್ ವ್ಯವಸ್ಥೆ ಮಾಡಬೇಕು ಅಂತ ಅವರು ಬೇಡಿಕೆ ಇಟ್ಟರು.
ಬೀದಿ ಬದಿ ವ್ಯಾಪಾರ ಮಾಡ್ತಿದೀವಿ. ಇದು ಡೈರಿ ಸರ್ಕಲ್ ಹತ್ರ ಮಾಡ್ತಿದೀವಿ ಸರ್. ತುಂಬಾ 35 ವರ್ಷದಿಂದ ಮಾಡ್ತಿದೀವಿ. 35 ವರ್ಷದಿಂದ ಆಕ್ಸಿಡೆಂಟ್ ಆಗಿ ಮಾಮೂಲಿ ಯಾವಾಗ್ಲೂ ಆಗ್ತವೆ. ಈಗ ಅಲ್ಲಿ ಹಾಕ್ಬೇಡಿ ಸಂತೆ ಅಂತ DC madam ಅವರು ಪರ್ಮಿಷನ್ ಕೊಡ್ತಿದಾರೆ ಸರ್. ಮುನ್ಸಿಪಾಲ್ಟಿ ಅವರು ಅಲ್ಲಿ ಹಾಕ್ಬೇಡಿ ಸಂತೆನ ಅಂತ ಹೇಳ್ತಿದ್ದಾರೆ ಸರ್. ಮುನ್ಸಿಪಾಲ್ಟಿ ಅವರು ಅಲ್ಲಿ ಹಾಕ್ಬೇಡಿ ಅಂತಿದ್ದಾರೆ ಸರ್. ನಮಗೆ ಅದನ್ನೊಂದೊಂದು ಸಂತೆ ಅನುಕೂಲ ಮಾಡ್ಕೊಡ್ಬೇಕು ಸರ್. ನಮಗೆ ಸಂತೆ ನಮ್ಗೆ ಆ ಜಾಗ ಬಿಟ್ರೆ ಇನ್ ಯಾವ ಜಾಗನೂ ಆಗಲ್ಲ ಸರ್. ಅವ್ರು ಹೇಳ್ತಿದ್ದಾರೆ ಅಲ್ಲಿ ಮುನ್ಸಿಪಾಲ್ಟಿ ಅವರು ಯಾವ ಜಾಗಕ್ಕೆ ಹಾಕೊಳ್ಳಿ ಅಂತಾರೆ. ಆ ಜಾಗದಲ್ಲಿ ನಮಗೆ ಆಗಲ್ಲ. ಮುನ್ಸಿಪಾಲ್ಟಿ ಹೇಳಿರೋ ಜಾಗ ಆಗಲ್ಲ. ಮುನ್ಸಿಪಾಲ್ಟಿ ಆಗಿರೋ ಹೇಳಿರೋ ಜಾಗ ನಮಗೆ ಆಗಲ್ಲ ಸರ್. ಅಲ್ಲಿ ಕೊಚ್ಚೆ ನೀರೆಲ್ಲ ಹರಿಯುತ್ತೆ ಸರ್. ನಮಗೆ ಟಾರ್ಪಲ್ ಹೊಡ್ಕೊಳಕ್ ಆಗಲ್ಲ. ಒಂದು ಅನುಕೂಲ ಏನು ಇಲ್ಲ ಸರ್. ಅಲ್ಲಿ ನಮ್ದು ದಿನಸಿ ಐಟಮು ಸಕ್ಕರೆನೆ ಅಂದ್ರೆ ಇದ್ಮನೆ ಅಂದ್ರೆ ಟಾರ್ಪಲ್ ಇಲ್ದಲೆ ಇಡಕ್ಕಾಗಲ್ಲ ಸರ್. ಹಂಗಾಗಿ ನಮಗೋಸ್ಕರ ನಮ್ಗೆ ಅದೇ ಜಾಗ ಬೇಕು ಸರ್. ನಮ್ಗೆ ಆ ಜಾಗ ಬಿಟ್ರೆ ಇನ್ ಯಾವ ಜಾಗನೂ ಬೇಡ ಸರ್. ಅದೊಂದು ಅನುಕೂಲ ಮಾಡ್ಕೊಡ್ಬೇಕು ಸರ್ ಅಷ್ಟೇ. ನಾವೆಲ್ಲ ಹುಡ್ಕಿಲ್ಲ ಸರ್. ನಾವ್ಯಾವ್ದು ಹುಡ್ಕಿಲ್ಲ ಸರ್. ಆ ಜಾಗ ಬೇರೆ, ಆ ಜಾಗ ಬಿಟ್ಟು ಯಾವ ಜಾಗನೂ ಹುಡ್ಕಿಲ್ಲ ಸರ್. 35 ವರ್ಷದಿಂದ ವ್ಯಾಪಾರ ಮಾಡ್ತಿದೀವಿ ಸರ್ ನಾವಲ್ಲೇ. ನಮ್ಮ ಹೆಸರು ಲತಾ ಅಂತ, ಶಾಂತಿಗ್ರಾಮ ಸರ್.
ಈ ಸಂತೆ ನೆಚ್ಕೊಂಡ್ಬಿಟ್ಬಿಟ್ಟು ಈ ಸಂತೆ ಈ ದುಡಿಮೆಯಿಂದ ನಾವು ಮಕ್ಕಳು ಮರಿನೆಲ್ಲ ಓದಿಸ್ಕೋಬೇಕು, ಸಾಲ ಮಾಡಿದೀವಿ. ಈ ಜಾಗ ಬಿಟ್ರೆ ನಮಗೆ ಅಲ್ಲಿ ಆಗ ದೊಡ್ಡಪುರ ಅಲ್ಲ ಸುತ್ತಮುತ್ತಲು ಜನಗಳು ಬರ್ತಾರೆ. ಈ ಕಡೆ ಆದ್ರೆ ಯಾವ ಜನಗಳು ಬರೋದಿಲ್ಲ. ಇಲ್ಲಿ ಸಿಟಿ ಸೆಂಟ್ರ್ ನಾವು ಸಿಟಿಗೆ ಹೋಗ್ತೀವಿ ಅಂತಾರೆ, ನಾವು ಮಾರ್ಕೆಟ್ಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಅವಾಗ ನಾವೇನ್ ಮಾಡೋದು? ಇಲ್ಲಿ ವ್ಯಾಪಾರ ಆಗೋದಿಲ್ಲ, ನಮಗೆ ತುಂಬಾ ತೊಂದರೆ ಆಗ್ತಾ ಇದೆ. ಆಯ್ತಾ, ಸಾಲಗಳು ಮಾಡ್ಕೊಂಡಿದೀವಿ, ನಾವು ಮಕ್ಕಳನ್ನ ಓದಿಸ್ಬೇಕು, ನಾವು ಒಬ್ಬೊಬ್ರೆ ದುಡಿಯೋದು, ಹೆಂಗಸರು, ನಮ್ಮಿಂದನೇ ಮನೆಗಳು ನಡಿಬೇಕು. ನಾವ್ ಏನ್ ಮಾಡೋದು ಈ ತರ ಆದ್ರೆ? ನಮಗೆ ಆ ಜಾಗನ ದಯವಿಟ್ಟು ಕೈ ಮುಗಿದ್ ಕೇಳ್ಕೊತಾ ಇದೀವಿ, ನಮಗೆ ಆ ಜಾಗನ ಬಿಡಿಸ್ಕೊಡಿ. ಬೇರೆ ಜಾಗ ಕೊಟ್ಟಿದ್ದಾರೆ, ಇಲ್ಲಿ ಬೇರೆ ಕಡೆ ಕೊಟ್ಟಿದ್ದಾರೆ, ಮುನ್ಸಿಪಾಲ್ಟಿಯಿಂದ ಬೇರೆ ಕಡೆ ಕೊಟ್ಟಿದ್ದಾರೆ. ಬೇರೆ ಕಡೆ ಇದೆ, ನಿಮಗೆ ಜಾಗ ಕೊಡ್ತೀವಿ, ನಾವು ಬೇರೆ ಕಡೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಜ್ಞಾನಾಕ್ಷಿ ಚೌಟ್ರಿ ಮುಂದೆ ನಿಮಗೆ ಜಾಗ ಕೊಡ್ತೀವಿ ಅಂತ ಮೊನ್ನೆ ಅನೌನ್ಸ್ ಮಾಡ್ಕೊಂಡು ಹೋಗಿದ್ದಾರೆ. ಮುಂದೆ ಈ ಜಾಗ ಇಲ್ಲಿ ಹಾಕಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ನಮಗೆ ಅಲ್ಲಿ ಸುತ್ತಮುತ್ತಲು ಜನಗಳೆಲ್ಲರೂ ಬರ್ತಿದ್ದಾರೆ. ಆದ್ರೆ ತುಂಬಾ ಗ್ರಾಹಕರು ಬಂದವರೆಲ್ಲ ನಾವು ಅಷ್ಟು ದೂರ ಬರಕ್ಕಾಗೋದಿಲ್ಲ, ನಡ್ಕೊಂಡು ಬರಕ್ಕಾಗೋದಿಲ್ಲ, ಆಟೋ ಮಾಡ್ಕೊಂಡು ಬರ್ಬೇಕು, ನಾವು ಈ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಅಲ್ಲಿವರೆಗೂ ಬರೋರು ಇನ್ನು ಸಿಟಿಗೆ ಹೋಗ್ಬೋದಲ್ಲ, ನಾವು ಮಾರ್ಕೆಟ್ಗೆ ಹೋಗ್ಬೋದಲ್ವಾ ಅಂತ ಅವ್ರು ಹೇಳ್ತಿದ್ದಾರೆ. ಈಗ ನಮಗೆ ತುಂಬಾ ಆದ್ರೆ ಅದರಿಂದ ನಾವು ತುಂಬಾ ನಮ್ಮ ಜೀವನ ನಡೀತಿರೋದೇ ಅದ್ರಲ್ಲಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಅರವಿಂದ್, ಎಂಜಿ ಪೃಥ್ವಿ ಹಾಗೂ ರಾಜಪ್ಪ, ಜಗದೀಶ್, ಶಿವಣ್ಣ, ರೂಪೇಶ್, ರಮೇಶ್, ಮಾಲೇಶ್, ನೇತ್ರಾವತಿ, ಸಿದ್ದಯ್ಯ, ಮಂಜುಳಾ, ಶೋಭಾ, ಲಲಿತಾ, ಭಾಗ್ಯ, ಸಾವಿತ್ರಮ್ಮ, ನೀಲಮ್ಮ ಮೊದಲಾದವರು ಉಪಸ್ಥಿತರಿದ್ದರು.